ಈ ರೀತಿಯ ಸನ್ಮಾನದ ಹಾರ ಮಾಡಲು ಬೇಕಾಗುವ ವಸ್ತುಗಳು ಏನೇನು ಬೇಕು ಅಂತ ನೋಡೋಣ ಬನ್ನಿ. ಆಶೀರ್ ಬೀಡ್ಸ್ ಅಂತ ಈ ರೀತಿ ಮುತ್ತಿನ ಮಣಿ ಇದು, ಉಲ್ಲನ್, ಪ್ಲಾಸ್ಟಿಕ್ ಬಾಲ್, ದೊಡ್ಡ ball, plate, bead, gold bead, ದಾರ, ದಾರ ಸೂಜಿ, ಪೈಪು, ತಂತಿ, ಲೇಸು, ಗಮ್ಮು. ಇದು ಮೂರೆಳೆ ಹಾಕೋದಿದು. ಮೂರೆಳೆ ಹಾಕೋದ್ರಿಂದ ಇದು ಸಿಂಗಲ್ ಸಿಂಗಲ್ ದಾರನೇ ತಗೊಬೇಕಾಗತ್ತೆ. ಸಿಂಗಲ್ ದಾರ ತಗೊಂಡು ಈ ರೀತಿ ಒಂದು ಗೋಲ್ಡ್ ಬೀಡನ್ನು ಹಾಕ್ಕೊಂಡು ಈ ರೀತಿ ತಗೊಂಡು ಇದಕ್ಕೆ ಎರಡು ದಾರನ್ನು ಸೂಜಿಗೆ ಏರಿಸ್ಕೋಬೇಕು. ಅದಕ್ಕೆ ಒಂದು ಹುಲ್ಲನ್ನು, ಗೋಲ್ಡ್ ಬೀಡು ಆರು ಬೀಡ್ ತಗೊಬೇಕಾಗತ್ತೆ. ಇದಕ್ಕೆ ಒಂದು ಪ್ಲೇಟು, ಒಂದು ಮೆರೂನ್ ಬಾಲ್, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಪ್ಲೇಟು, ದೊಡ್ಡ ಬಾಲು. ಈ ಬಾಲ್ ಬೇಡ ಅಂದ್ರೂ ಸ್ಟೋನ್ ಬಾಲ್ ಸಿಗುತ್ತೆ, ಆ ಸ್ಟೋನ್ ಬಾಲ್ನ ಹಾಕ್ಕೊಬೋದು ನೀವು. ಈಗ ಮತ್ತೆ ಒಂದು ಪ್ಲೇಟು, ಒಂದು ಬಾಲು, ಮತ್ತು ಒಂದು ಪ್ಲೇಟು. ಇದು ಕುಚ್ಚಿಗೆ ಹಾಕಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ಮತ್ತೆ ಎರಡು ಕುಚ್ಚು ಈ ರೀತಿನೇ ಏರಿಸ್ಕೋಬೇಕಾಗತ್ತೆ. ಈ ರೀತಿ ಹಾಕಿದ್ಮೇಲೆ ಇದಿರುತ್ತಲ್ಲ, ಇಲ್ಲಿ ಕೆಳಗೆ ರಿಂಗ್ ಪ್ಲೇಟ್ ಇರುತ್ತಲ್ಲ, ಪ್ಲೇಟಿಂದ ಹೋಲ್ ಇರುತ್ತೆ, ಅಲ್ಲಿಂದ ಸೂಜಿನ ತಗೊಬೇಕಾಗತ್ತೆ ನೀವು. ಅದೇ ರೀತಿ ಇನ್ನೊಂದು ಕುಚ್ಚು ಹಾಕ್ಕೊಬೇಕು. ಈ ರೀತಿ ಮೂರು ಆರು ಎಳೆನೂ ಹಾಕಾಯ್ತು ನೋಡಿ. ಮೂರು ಮೂರು ಎಳೆ ಬೇರೆ ಬೇರೆ ಮಾಡ್ಕೊಬೇಕು. ಅದಕ್ಕೆ ಒಂದು ಸಪ್ರೇಟ್ ದಾರ ಮಾಡ್ಕೊಂಡು ಇದಕ್ಕೆ ಸೂಜಿಯನ್ನು ಏರ್ಸ್ಕೊಂಡು ಈಗ ಮಣಿ ಏರ್ಸ್ಕೊಬೇಕಾಗತ್ತೆ. ಈಗ ನಾಲ್ಕು ಬೀಡ್ ಹಾಕಬೇಕು. ಇದು ಏಳು ಬೀಡು, ಗೋಲ್ಡ್ ಬೀ ಮುತ್ತಿನ ಬೀಡು ಏಳು ಮಣಿ ಹಾಕಬೇಕಾಗತ್ತೆ. ಒಂದು ಗೋಲ್ಡು, ಒಂದು ವೈಟ್ ಮಣಿ ಹಾಕೊಬೇಕಾಗತ್ತೆ. ಏಳು ಮುತ್ತಿನ ಮಣಿ ಹಾಕಿದ್ಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಮತ್ತು ಒಂದು ಪ್ಲೇಟು, ಒಂದು ಬ ಮೆರೂನ್ ಬಾಲ್, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಪ್ಲೇಟು, ಮತ್ತು ದೊಡ್ಡ ಬಾಲು, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಪ್ಲೇಟು, ಒಂದು ಮೆರೂನ್ ಬಾಲು, ಮತ್ತು ಒಂದು ಪ್ಲೇಟು. ಆದಮೇಲೆ ಮತ್ತೆ ಇಲ್ಲಿ ಎರಡು ಗೋಲ್ಡ್ ಬೀಡ್ ಬರುತ್ತೆ. ಅದೇ ರೀತಿ ಈಗ ಏಳು ವೈಟ್ ಬೀಡು ಹಾಕ್ಕೊಬೇಕಾಗತ್ತೆ.
ಈಗ ಏಳು ಮಣಿ ಹಾಕಿದ್ಮೇಲೆ ಮತ್ತೆ ಒಂದು ಪ್ಲೇಟು, ಒಂದು ಮೆರೂನ್ ಬಾಲು, ಮತ್ತೆ ಪ್ಲೇಟು, ಮತ್ತೆ ಒಂದು ಪ್ಲೇಟು, ಆಮೇಲೆ ಬಾಲು, ಒಂದು ಪ್ಲೇಟು, ಮತ್ತೆ ಒಂದು ಬಾ ಪ್ಲೇಟು, ಆಮೇಲೆ ಒಂದು ಮೆರೂನ್ ಬಾಲು. ಇದು ಲಾಸ್ಟು. ಮತ್ತೆ ಇಲ್ಲಿ ಪ್ಲೇಟ್ ಹಾಕಂಗಿಲ್ಲ, ಯಾಕಂದ್ರೆ ಅಲ್ಲಿ ಪೈಪ್ ಕಟ್ತೀವಲ್ಲ, ಹಂಗಾಗಿ ಅಲ್ಲಿ ಪ್ಲೇಟ್ ಹಾಕಂಗಿಲ್ಲ. ಈಗ ಇನ್ನೊಂದು ಎಳೆ ತ ದಾರ ತಗೊಂಡು ಸೂಜಿಗೆ ಏರ್ಸ್ಕೊಂಡು ಮಣಿ ಏರಿಸ್ಬೇಕಾಗತ್ತೆ. ಈಗ ಏಳು ಮಣಿ ಹಾಕಿದ್ಮೇಲೆ ಈ ಸೈಡಿಂದ ಸೂಜಿಯಿಂದ ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಪ್ಲೇಟ್ ಸಂದಿಯಿಂದನೇ ಸೂಜಿಗೆ ಹಾಕೊಬೇಕಾಗತ್ತೆ. ಅದೇ ರೀತಿಯೇ ಮೂರು ಎಳೆನೂ ಸೇರ್ಸ್ ಏರಿಸ್ಬೇಕಾಗತ್ತೆ. ಒಂದು ಸೈಡ್ ಹಾಕೊಂಬಿಟ್ರೇ ನಿಮಗೆ ಇನ್ನೊಂದು ಸೈಡ್ ಹಾಕೊಳಕ್ಕೆ ಬಂದ್ಬಿಡುತ್ತೆ. ಈ ಎಂಡ್ ಬಾಲಿಗೆ ಫಿನಿಶ್ ಮಾಡ್ಕೊಬೇಕಾಗತ್ತೆ. ಈಗ ಲಾಸ್ಟಿಂದಿದ್ದು ಹಿಂಗೆ ಹಾಕಿ ದಾರ ತಗೊಂಡು ಮತ್ತೆ ಮೂರನೇ ಎಳೆ ಇರುತ್ತಲ್ಲ, ಆ ದಾರಕ್ಕೂ ಸೂಜಿ ಹಾಕ್ಕೊಂಡು ಮಣಿ ಏರ್ಸ್ಕೋಬೇಕಾಗತ್ತೆ. ನೋಡಿ, ಮೂರೆಳೆ ಆಗಿದೆ. ಅದೇ ರೀತಿ ಈ ಸೈಡು ಹಾಕ್ಕೊಬೇಕಾಗತ್ತೆ. ಈ ರೀತಿ ಮೂರೆಳೆ ಏರ್ಸಿದ್ಮೇಲೆ ಇಲ್ಲಿ ನೆಕ್ಲೆಸ್ ಬರುತ್ತೆ, ಅದು ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈ ಥರ ಒಂದು ಮಣಿಗೆ ದಾರ ಏರ್ಸ್ಕೊಂಡು ಇದಕ್ಕೆ ಒಂದು ಪ್ಲೇಟು, ಒಂದು ಮೆರೂನ್ ಬಾಲು, ಮತ್ತು ಒಂದು ಪ್ಲೇಟ್ ಹಾಕ್ಕೊಂಡು ಇದನ್ನು ಸೂಜಿಯಿಂದ ದಾರ ತೆಗ್ದ್ಬಿಡಿ. ಈ ಕಡೆ ಎರಡು ಭಾಗ ಮಾಡ್ಕೊಳ್ರಿ. ಭಾಗ ಮಾಡ್ಕೊಂಡು ಇದನ್ನು ಸೂಜಿ ಏರ್ಸ್ಕೊಂಡು ಇದಕ್ಕೆ ನಾಲ್ಕು ಗೋಲ್ಡ್ ಬೀಡು, ಏಳು ವೈಟ್ ಬೀಡ್ ಹಾಕ್ಬೇಕಾಗತ್ತೆ. ಒಂದು ವೈಟು, ಒಂದು ಗೋಲ್ಡು. ಅದೇ ರೀತಿ ಏಳು ಬೀಡ್ ಹಾಕೊಳ್ರಿ. ಈ ರೀತಿ ಏಳು ಬೀಡ್ ಹಾಕಿದ್ಮೇಲೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ನೋಡಿ, ಆಯಿತಾ? ಈಗ ಇದನ್ನು ಇಲ್ಲಿ ಪ್ಲೇಟ್ ಇರುತ್ತಲ್ಲ, ಅಲ್ಲಿಂದನೇ ಹಾಕ್ಕೊಬೇಕಾಗತ್ತೆ. ಮತ್ತು ಈ ಸೈಡು ಇಲ್ಲಿ ಹೆಂಗೆ ಹಾಕ್ಕೊಂಡಿದ್ದೀರೋ ಅದೇ ರೀತಿಯೇ ಮಣಿ ಹಾಕ್ಕೊಬೇಕು. ಈ ಸೈಡು ಅದೇ ರೀತಿಯೇ ಮಣಿ ಏರ್ಸಿಟ್ಟಿರೋದನ್ನು ಇಲ್ಲಿಂದ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ನೋಡಿ ಸನ್ಮಾನದ ಮಣಿ ಹಾರ ರೆಡಿಯಾಗಿದೆ. ಈ ರೀತಿ ಲೇಸ್ ಸುತ್ತೋದು ಹಿಂದೆ ವಿಡಿಯೋ ಹಾಕಿದ್ದೀನಲ್ಲ, ಆ ವಿಡಿಯೋದಲ್ಲಿ ಇದೆ. ಪೈಪ್ ಹೇಗೆ ಕಟ್ಟೋದು, ಲೇಸ್ ಹೇಗೆ ಹಾಕೋದು ಅಂತ ಇದೆ, ನೋಡಿ ಕಲಿಯಿರಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಶೇರ್ ಮಾಡಿ. Thank you.